ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Rohit Mali ರೀ. ಇವತ್ತಿನ ವಿಡಿಯೋ ಯೂಟ್ಯೂಬ್ದಾಗ ಚಾಲೂ ಮಾಡಿಬಿಟ್ಟಿರಿ. ಈ ಎಲ್ಲ ದನಗಳ ನಾವು ಹೊಲ ಎಲ್ಲ ಕಟ್ಟಿದ್ರಿ. ಅದಕ್ಕೆಲ್ಲ ಜಾಗ ಬಿಡಿಸಿ ಬಿಡಿಸಿ ಗೂಟ ಎಲ್ಲ ಒಗದಿರಿ. ಗೂಟ ಎಲ್ಲ ಒಗದ ಹಂಗೆ ಗೊಂಜಾಳ ದಂಟು ಜರ ಕಡಿದೈತ್ರಿ, ಅವೆಲ್ಲ ಕಡಿದಿರಿ. ಕಡ್ದ ಮೇವೆಲ್ಲ ಇಟ್ಟಿರಿ. ಇಟ್ಟ ಆ ಗೂಟ ಒಗದು ಎಲ್ಲ ದನಗಳೆಲ್ಲ ಕಟ್ಟಿ, ದನಗಳು ಒಂದಕ್ಕೆ ಜನ ಕಟ್ಟಿ ಕಟ್ಟಿ ಅವಕ್ಕೂ ಬ್ಯಾಸರ ಬಂತನಟ್ಲೆ ಹೊಸ ಗೂಟ ಒಗದ ಹೊಲದಾಗ ಪೈಸ್ ಕಟ್ಟಿ ಬಿಟ್ಟಿದ್ರಿ. ದನಗಳ ಕಟ್ಟಿ ಮನೆಗೆ ಬಂದ ಒಂದು ಫ್ಯಾಮಿಲಿ ಫೋಟೋ ಇದು ಮಾಡಿಸಿದ್ವಿ, ಕಟ್ಟಕ್ಸಿದ್ರಿ. ಅದನ್ನ ಎಲ್ಲ ಮಳೆ ಹೊಡೆದ, ಸ್ಕ್ರೂ ಹೊಡೆದ ಎಲ್ಲ ಪಚ್ಚ ಮಾಡಿದ್ವಿ. ಈ ಸೀದಾ ನಾವು ಹೊಂಟಿರಿ ಹತ್ನಿಗೆ. ಮತ್ತು ರಾತ್ರಿ ಸಿದ್ದೇಶ್ವರ ಸ್ವಾಮಿ ಪೂಜೆ ಐತೆ ಸಂತೆ ಅಂತ ರಾತ್ರಿ ಹಂಗೆ ಅಂಗಡಿಗೆ ಬರೋತ್ರ ಬಂದ. ಅಂಗಡಿಗೆ ಬಂದ ಉದ್ಕಡಿ ಎಲ್ಲ ಹಚ್ಚಿ ದೇವ್ರಿಗೆ ಬೆಳಗ್ಗೆ ಆಂಟ್ಲೆ ಪ್ಯಾಟೆ ಹೋಗಿ ಸಂತೆ ಮಾಡ್ಕೊಂಡ ಮತ್ತು ನಮ್ಮ ಅಂಗಡಿ ಕಡೆ ಬಂದಿವಿ ರೀ. ಅಂಗಡಿ ಮುಂದೆ ಸೀದಾ ನಮ್ಮ ಅತ್ತೆ ಮನೆಗೆ ಹೋಗಿ ಈಗ ಊಟ ಮಾಡಿ ಸಂತೆ ಚೀಲ ತೊಗೊಂಡ ಸೀದಾ ನಮ್ಮ ಮನೆಗೆ ಹೋಗೋಣ್ರಿ. ಈಗ ಸಂತೆ ಚೀಲ ತೊಗೊಂಡು ಸೀದಾ ನಮ್ಮ ಮನೆ ಹಾದಿ ಹಿಡ್ದೆ ಬಿಟ್ಟಿವ್ರಿ. ಇಲ್ಲೇ ನಾವು ಪೂಜೆ ಮಾಡಾರ್ದಿವಿ ರೀ. ಇದು ಗಣಪತಿ ಕುಣ್ಸೋ ಜಾಗ ರೀ. ಇಲ್ಲೆಲ್ಲ ಬಾಂಡೆ ಯಾವ ಯಾವ ಎಲ್ಲ ಇಟ್ಟಿವ್ರಿ. ಅವನ್ನೇ ಈಗ ಕುರ್ಚಿಗಳೆಲ್ಲ ಹೊರ ತಂತ ಹಿಡಿದೈತ್ರಿ. ಅನ್ಕ ನಾವು ಬಾಂಡೆ ಒಲಿ ಎಲ್ಲ ತಂದು ಇಟ್ಟಿವ್ರಿ. ಇಟ್ಟ ಮೇಲೆ ಭಟ್ರು ಬಂದಿರಿ, ಅನ್ಕ ಅಡ್ಗೆ ಚಾಲು ಮಾಡಾರಿದ್ರಿ. ಇವೆಲ್ಲ ಬಾಂಡೆಗಳೆಲ್ಲ ಹೊರಗಿಟ್ಟ ಅದಕ್ಕೆಲ್ಲ ಡೆಕೋರೇಷನ್ ಮಾಡಿ ನಾವೆಲ್ಲರ ಮನೆಗೆ ಊಟ ಕೇಳಕ್ಕೆ ಹೋಗಿರಿ. ಹೇಳ್ಬಿಟ್ಟು ನಮ್ಮ ಕಾಕೋಳ ಇದೆಲ್ಲ ರೆಡಿ ಮಾಡ್ಯಾರ ನೋಡ್ರಿ, ಪೂಜೆ ಡೆಕೋರೇಷನ್ ಎಲ್ಲ.
ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು ಸಂತರೆಂದರೆ ಯಾರು? ದಿವ್ಯತೆಯ ಅರಿತವನು ಮಮ.
ಬಸವನಾಡಿನ ಬಂಗಾರ ಕಳೆದೆತ್ತಿ ಎಲ್ಲೆಲ್ಲ ಹುಡುಕೂನ ಬಸವನ.
ಅನ್ಕ ನಮ್ಮ ಊರು ಸ್ವಾಮಿಗಳು ಎಲ್ಲ ಬಂದಿರಿ. ಪೂಜೆ ತಯಾರಿ ಎಲ್ಲ ಮಾಡ್ಕೊಳತ್ತೀರಿ. ಪೂಜೆ ಜೋಡಣೆ ಎಲ್ಲ ಮಾಡ್ಕೊಂಡ ಹಂಗೆ ನಮ್ಮ ಮನೆ ಹೆಣ್ಮಕ್ಳೆಲ್ಲ ಬಂದಿರಿ ನೋಡ್ರಿ, ಎಷ್ಟು ಚಂದ ರೀ.
ಪ್ರಣವಕ್ಕೆ ಮಂಗಲ, ಪ್ರಥಮಗೆ ಮಂಗಲ, ಪ್ರಣವಕ್ಕೆ ಮಂಗಲ, ಪ್ರಥಮಗೆ ಮಂಗಲ, ಪ್ರಣವಕಾರಿಗೆ ಮಂಗಲ, ಪ್ರಣವ ಪಂಚಾಕ್ಷರಿ ಸರ್ವ ಸುನಾದಿಗೆ ಮಂಗಲ, ಸರ್ವರಿಗಾಗಲಿ.
ಅದು ಮುಗ್ಸೊಂದ ಅಡ್ಗೆ ಕಡೆ ಬಂದಿವ್ರಿ. ನಮ್ಮ ಅಡ್ಗೆ ಭಟ್ರ, ನಮ್ಮ ಅಣ್ಣಗಳ, ಕಾಕಾಗಳ ಎಲ್ಲ ನೋಡ್ರಿ ಹಂಗೆ ಅಡ್ಗೆ ಮಾಡ್ತಾರ ಪದಸ್ರಿ ರೀ. ಅದು ಮುಗ್ಸೊಂದು ಸ್ವಾಮಿಗಳು ಒಂದು ಎರಡು ಪ್ರವಚನ ಹೇಳತ್ತೀರಿ, ಕೇಳೋಣ ಬರ್ರಿ.
ಏನು ಅದನ್ನ ಮಾಡೋ ಅವಶ್ಯಕತೆ ಇಲ್ಲ. ಒಳಗಿನ ಕಸ ತೆಗೆದದಿ, ಹೌದಲ್ರಿ? ಹಂಗ ಸಮಾಜದೊಳಗಿರುವಂತಹ ದುಷ್ಟ ಶಕ್ತಿಗಳು ಅಥವಾ ದುಷ್ಟ ವಿಚಾರಗಳು, ಕೆಟ್ಟ ನಡೆಗಳು, ಅವುಗಳನ್ನು ಹೊರಗೆ ತೆಗೆದಿವು ಅಂತಂದ್ರೆ ಉಳಿಯೋದು ಒಳ್ಳೇದನ್ನ ಉಳಿತೈತ್ರಿ, ಸಂಸ್ಕಾರ ಉಳಿತೈತಿ. ಒಳ್ಳೇದು ಸಂಸ್ಕಾರ ಉಳಿಬೇಕಾಗಿತ್ತು. ನಮ್ಮ ಮಕ್ಕಳಿಗೆ ಏನು ಉಳಿಬೇಕಾಗಿತ್ರಿ?
ಒಳ್ಳೆಯ ಸಂಸ್ಕಾರ ಉಳಿಬೇಕಾಗೈತಿ. ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಉದ್ದೇಶ ಏನು? ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕಾಗಿತ್ತು. ಎದ್ದ ಕೂಡಲೇ ಕರಾಗ್ರೇ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ ಅನ್ನುವಂಥ ಸ್ತೋತ್ರಗಳನ್ನು ಕಲಿಸ್ಬೇಕ್ರಿ ಮಕ್ಕಳಿಗೆ. ಇಂಥ ಸ್ತೋತ್ರಗಳನ್ನು, ಮಂತ್ರಗಳನ್ನು, ಭಗವದ್ಗೀತೆ ಶ್ಲೋಕಗಳನ್ನು, ಏನಾದರೂ ಒಳ್ಳೆಯದು ಆಗುವಂಥದ್ದನ್ನು ಕಲಿಸಿದೆವು ಅಂತಂದರೆ ನಮ್ಮಲ್ಲಿ ಸಂಸ್ಕಾರ ಬೆಳಿತೈತಿ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದರೆ, ಜಗತ್ತಿನ ಜೀವಿಗಳೆಲ್ಲ ಒಂದ ಥರನ ಅದಾರ ಮನುಷ್ಯರೆಲ್ಲ. ಆದರೆ ಅವರಲ್ಲಿ ವ್ಯತ್ಯಾಸ ಎದರಿಂದ ನಾವು ನೋಡಕ್ಕೆ ಸಾಧ್ಯ ಐತಿ ಅಂತಂದರೆ ಗುಣಗಳಿಂದ, ಗುಣಾವಗುಣಗಳಿಂದ ಅವರಲ್ಲಿ ವ್ಯತ್ಯಾಸವನ್ನು ನಾವು ನೋಡಬಹುದು. ನಾವೆಲ್ಲ ಪುರಾಣ
ಅವತ್ತಿನ ಪ್ರಭುವಿನ ಅವತಾರನ ಇವತ್ತಿನ ಸಿದ್ದೇಶ್ವರ ಪ್ರಭು. ಅವತ್ತ ಚರಜಂಗಮ ಹೆಂಗಿರ್ಬೇಕು ಅನ್ನೋದು ತೋರ್ಸ್ಲಾಕ 12ನೇ ಶತಮಾನದಾಗ ಹುಟ್ಟಿದ, ಜಗತ್ತಿನ ತುಂಬ ಸಂಚಾರ ಮಾಡಿದ. ಸಂಚಾರ ಮಾಡಿಕಿಸಿಂದ ಏನು ಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥದ್ದು ಏನೈತಿ.
ಸ್ವಾಮಿಗಳು ಎಷ್ಟು ಚಂದ ಪ್ರವಚನ ಹೇಳ್ರಿ, ಅದನ್ನ ಕೇಳ್ಕೊಂಡ್ ಬಂದ. ಈಗ ಊಟ ಕಡೆ ಬಂದೀವಿ ರೀ. ಊಟಕ್ಕೆ ಶಿರಾ, ಚಪಾತಿ, ಎರಡು ಥರ ಉಣ್ಣಿಗೆ, ಶಾಂಡ್ಗಿ, ಅನ್ನ ಸಾರು ಎಲ್ಲ ಮಾಡಿದ್ರಿ. ಎಲ್ಲ ಭಕ್ತಾದಿಗಳು ನೀಡತ್ತೀವಿ ರೀ. ದೇವ್ರ ಸೇವೆ ಮಾಡ್ಬೇಕತ್ತಾರೆ, ಮಾಡ್ರಿ ಪುಣ್ಯ ಬರ್ತೈತೆ ರೀ. ಅದಕ್ಕೆ ನಾವು ಮಾಡಿದ್ರಿ. ಎಲ್ಲ ಭಕ್ತಾದಿಗಳು ಊಟಕ್ಕೆ ನೀಡಿ ಅದಂಟೆ ನಾವು ಊಟ ಅದೆಲ್ಲ ಮಾಡಿದ್ವಿ ರೀ. ಊಟ ಮಾಡಿ ಇಷ್ಟು ವಿಡಿಯೋ ಎಲ್ಲ ಮುಗಿಸ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗುಣ ಮುಂದಿನ ವಿಡಿಯೋದಾಗ.